ಪಾಪ ನಮ್ಮವ್ವ 6-7 ತಿಂಗಳಿಂದ ಇದ್ಲು. ನನ್ನ ಮಗಳು ಮನೇಲಿ ಮೊಮ್ಮಕ್ಳ ಜೊತೆ ಆಡ್ಕೊ ಇರ್ತೀನಿ ಅಂತ ಬಂದ್ಲು. ಖುಷಿ ಖುಷಿಯಿಂದ ಹೋಗಿದ್ರೆ ಅದೊಂಥರ. ನನ್ನ ಮಗ ನಮ್ಮ ಅವ್ವಂಗೆ ಬೇಜಾರು ಮಾಡಿ ಕಳಿಸ್ಬಿಟ್ನಲ್ಲ, ನಮ್ಮವ್ವ ಅದೆಷ್ಟು ಬೇಜಾರು ಮಾಡ್ಕೊಂಡು ಅದೆಷ್ಟು ಕೊರಿಕ ಹೋದ್ಲೋ ಏನೋ, ನಮ್ಮ ಅತ್ತಿಗೆ ಏನು ಅನ್ಕೊಂಡದ ಏನೋ. ಮನೆಯೆಲ್ಲ ಬಿಕು ಅಂತ ಅದೇ ನಮ್ಮವ್ವ ಇಲ್ದಿರೋದಕ್ಕೆ. ಮನೆ ತುಂಬ ಓಡಾಡ್ಕೊಂಡು ಎಲ್ಲ ಕೆಲಸನೂ ಮಾಡಳು. 5 ನಿಮಿಷ ಕೂತ್ಕೋದಿಲ್ಲ, ಒಂದು ಲೋಟ ಆಗಲಿ ಒಂದು ಚಮಚ ಆಗಲಿ ಇರಂಗಿಲ್ಲ. ಒಂದೊಂದೇ ಆದ್ರೂ ಬೆಳಿಕ ಬೆಳಿಕ ಓಡ್ ಬರಳು. ಮನೇಲಿ ಬಟ್ಟೆ ಒಗೆಯೋದು, ಬೆಳಗೋದು, ಮನೆ ಕಸ ಗುಡ್ಸೋದು, ಸುಮ್ಮನೆ ಕೂತ್ಕೋತಿದ್ದಿಲ್ಲ, ಎಲ್ಲಾನು ಮಾಡ್ತಿರಳು ಸಣ್ಣ ಗಂಟುವೆ. ಏನು ಪುಕ್ಸಟೆ ತಿಂತಿಲ್ಲೇನೋ ಅನ್ನಂಗೆ ನನ್ನ ಮಗ ಹಂಗೆ ಮಾತಾಡ್ಬಿಟ್ನಲ್ಲ ನಮ್ಮ ಅವ್ವಂಗೆ. ಇಸ್ಕ ಇಸ್ಕ ತಿಂತಿದ್ದ, 5,000 ಕೊಡು, 10,000 ಕೊಡತ್ತೆ, 20,000 ಕೊಡತ್ತೆ ಅಂತ. ಹಾಗೆಲ್ಲ ನೆಕ್ಕಿಲ್ವಾ? ಏನು ಒಂದೇ ಸಮ ಹಂಗೆ ಆಡ್ಬಿಟ್ನಲ್ಲ, ಏನ ಓದ್ಕೊಂಡಿತ್ತು ಅವನಿಗೆ. ನಮ್ಮವ್ವ ಏನು ಭಾರ ಆಗಿಲ್ಲ, ಏನು ಉಣ್ಬಾರ್ದು ಉಣ್ಕತಿದ್ಲೇನೋ. ಮನೆ ಒಳಗೆ ಹೋಗಕ್ಕೆ ಬೇಜಾರಾಯ್ತದೆ. ಹಂಗೋ ಐಕ್ಳ ಜೊತೆ ಆಡ್ಕೊಂಡು ನೆಮ್ಮದಿಯಾಗಿದ್ಲು. ತಾಯಿ ಬಂದವ್ರಂಗೆ ಆಡ್ಬಿಟ್ಟ. ಹೋದರೆ ನಾಷ್ಟನೂ ಮಾಡಲಿಲ್ಲ, ಊಟನೂ ಮಾಡ್ದಂಗೆ ಹೋದ್ಲು ನಮ್ಮವ್ವ. ಪಾಪ ಅವಳೆ ಒಲೆ ಕಸಿ ಹೊಗೆಲೆಲ್ಲ ಕುತ್ಕ ಮಾಡಿದ್ಲು. ನನ್ನ ಮಗನಿಗೆ ಅವ್ವ ಇದ್ದಿದ್ರೆ ಅಲ್ವಾ ಬೆಲೆ ಗೊತ್ತಾಗೋದು. ಹುಟ್ಟಾಗಿಂದ ಅವನ ಮಕನೇ ನೋಡಿಲ್ಲ, ಅವನ ಪ್ರೀತಿ ಏನು ಅಂತ ಗೊತ್ತಿಲ್ಲ ನನ್ನ ಮಗನಿಗೆ. ಅದಕ್ಕೆ ಹಂಗ ಆಡ್ತಾನೆ ಬೇವರ್ಸಿ ನನ್ನ ಮಗ. ಈ ದಿಕ್ಕು ದೆಸೆ ಇಲ್ದನ್ ಕಟ್ಕಣ್ಣಲ್ಲ, ಅಕ್ಕ ತಂಗಿ ಅಣ್ಣ ತಮ್ಮ ಅವ್ವ ಅಣ್ಣ ಅದಕ್ಕೆ ಅಂತ ಯಾರ ಪ್ರೀತಿನೂ ಗೊತ್ತಿಲ್ಲ. ಒಂಟಿ ಬೇವರ್ಸಿನ ಮದ್ವೆ ಆದ್ನಲ್ಲ. ಇವನಿಂದ ಇವನ್ಗೇನೋ ಪ್ರೀತಿ ಇಲ್ಲ ಅಂದ್ರೆ ನಾವು ಎಲ್ಲೂ ಹೋಗಂಗಿಲ್ಲ, ಯಾರ ಜೊತೆನೂ ಇರಂಗಿಲ್ಲ. ಇವನಂಗೆ ಇರ್ಬೇಕೇನೋ ನಾವೇ. ತುಂಬದ ಕುಟುಂಬದಲ್ಲಿ ಬೆಳೆದವಳು ನಾನು, ಊರಿಗೆ ಹೋಗಕ್ ಬಿಡಕ್ಕಿಲ್ಲ. ನಮ್ಮವ್ವ ಹೆಂಗೋ ಬಂದಿದ್ಲು, ತಡ್ಕೊಳಕ್ ಆಗ್ಲಿಲ್ಲ. ನಾನು ನೋಡ್ತಾನೆ ತಿಂಗಳಿಂದಾನು ಹಿಂಗೆ ಆಡ್ತಿದ್ದೆ, ಇವತ್ತು ತೆಗೆದ್ಬಿಟ್ಟ. ಅದೇನಾಗಿತ್ತೋ ಬೇವರ್ಸಿ. ಪಾಪ ನಮ್ಮವ್ವ ಎಷ್ಟು ಬೇಜಾರು ಮಾಡ್ಕೊಂಡ್ಲು. ನನಗಂತೂ ಮನೆ ಒಳಗೆ ಹೋಗಕ್ಕೆ ಆಯ್ತಾ ಇಲ್ಲ, ಎಲ್ಲ ತಾವು ಓಡಾಡ್ತಾ ಇದ್ಲು. ಹೆಂಗೋ ಹೋಗ್ಲಿ ಬಿಡು, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಚೆನ್ನಾಗಿ ನೋಡ್ಕೋತಾರೆ ನಮ್ಮ ಅವನ. ಪಾಪ ನನ್ನ ಮಗಳು ನಮ್ಮ ಅಳಿಮಯ್ಯ ಮೊಮ್ಮಕ್ಳು ಅಂತ ಎಷ್ಟು ಆಸೆ ಮಾಡ್ತಿದ್ಲು. ಈ ನನ್ನ ಮಗ ಹಂಗೆ ಬೋದ್ ಕಳಿಸ್ಬಿಟ್ನಲ್ಲ, ಅದೆಷ್ಟು ಅನ್ಕೋ ಹೋದ್ಲು ಏನೋ.
ಪರಿಮಳ, ಯಾಕ್ಲೆ ಕೂತಿದಿ? ಎಲ್ಲ ಐಕ್ಳು?
ಏನು?
ಇದ್ಯಾಕ್ಲೆ ಐಕ್ಲೆಲ್ಲ ಅಂದ್ರೆ ಜಗಳಕ್ಕೆ ಬತ್ತೀಯಲ್ಲ?
ಐಕ್ಳು ಇನ್ನೇನ್ ಮಾಡವ, ಆಡ್ತಾ ಇರ್ತವೆ.
ಸರಿ ಸರಿ, ಹೋಗು, ಸಿಲಿಂಡರ್ ತರಗು, ಗ್ಯಾಸ್ ತುಂಬಿಸ್ಕೊ ಬರ್ತೀನಿ.
ಏನಾ? ಹಾ ಸರಿ ಅದ ನೀನುವೇ. ಅಲ್ಲ ಕಣಪ್ಪ ದೊಡ್ಡ ಮನ್ಸ, ಈಗ ನಿನಗೆ ಹಾಲು ಕುಡ್ದಷ್ಟು ಸಂತೋಷ ಆಯ್ತಾ? ನಮ್ಮವ್ವ ಇರೋದಕ್ಕೆ ನಿನಗೆ ಭಾರಿ ಕಷ್ಟ ಆಗ್ಬಿಟ್ಟಿತ್ತಲ್ವಾ?
ಯಾಕ್ಲೆ, ನಾನೇನ್ ಮಾಡ್ದೆ?
ಅಲ್ಲ, ನಮ್ಮವ್ವ ಇದ್ದಾಗ ಗ್ಯಾಸ್ ತುಂಬಿಸ್ಕೊಡು ಅಂದ್ರೆ ನೀನು ಎಂತೆಂತ ಮಾತಂದೆ, ಕಾಸಿಲ್ಲ ಒಲೆಲ್ ಮಾಡು, ಹಂಗ್ ಮಾಡು, ಹಿಂಗ್ ಮಾಡು ಅಂತ ಎಲ್ಲ ಮಾತಾಡ್ತಿದ್ದೆ. ಈಗ ಎಲ್ಲಿಂದ ಬತ್ತು? ಓಹೋ, ನಮ್ಮವ್ವ ಹೊಂಟೋದ್ಲಲ್ಲ, ಈಗ ನಾವೇ ಮಾಡ್ಕೊ ಉಣ್ಬೋದು ಅಂತ ಗ್ಯಾಸ್ ತುಂಬಿಸ್ಕೊ ಬರಕ್ ಹೋಯ್ತಿದ್ಯಾ? ನಿನ್ನ ಎತ್ತಿಗೆ ಬೆಂಕಿ ಹಾಕ. ನೀನೇ ಮನ್ಸ ಕೆಟ್ಟೋದೆ ನೀನು. ಅಲ್ಲ, ನಮ್ಮ ಅವ್ವಂತ ಇಸ್ಕ ಇಸ್ಕ ತಿಂತಿದೆ, ಅಷ್ಟ್ ಕೊಡತ್ತೆ ಇಷ್ಟ್ ಕೊಡತ್ತೆ ಅಂತ ನೆಕ್ಕಿಲ್ವಾ ನೀನು? ಪುಕ್ಸಂಟೆ ಉಣ್ತಿದ್ಲ ನಮ್ಮವ್ವ?
ನಾನೆಲ್ಲೇ ಮಾಡ್ದೆ? ವಾವ ಕಾಸಿದ್ದಿದ್ದಿಲ್ಲ, ಇವಾಗ ಯಾರೋ ಯಾರ್ದೋ ಕಾಸು ಇಸ್ಕೊ ಬಂದೆ, ಅದಕ್ಕೆ ತುಂಬಿಸ್ಕೊ ಬರ್ತೀನಿ ಅಂದೆ. ನೀನೊಳೆ ಏನೇನೋ ಮಾತಾಡ್ತೀಯಲ್ಲ.
ಹ್ಞೂ ಮಾತಾಡ್ತಾರೆ, ಸುಮ್ಮನೆ ನಿಂತ್ಕೊ ನೀನು ಬೇವರ್ಸಿ ನನ್ನ ಮಗನೇ. ಮೊದ್ಲೇ ಜನಸರ್ದ ನಾಯಿ ಅಲ್ವಾ ನೀನು? ಅಪ್ಪ ಅಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ಅಂತ ಯಾರ ಜೊತೆ ಬೆಳೆದಿದ್ರೆ ತಾನೇ ನಿನ್ಗೆ ಎಲ್ರ ಬೆಲೆ ಗೊತ್ತಾಗೋದು. ಒಂಟಿ ನಾಯಿ ಹಂಗ್ ಬೆಳ್ದಿದಿ.
ಏನ್ದೆ ನಾಯಿಗಿ ಅಂತಿದಿ?
ಇಲ್ಲ, ಇನ್ನೇನಂದಾರ ನಿನ್ಗೆ? ಪಾಪ ನಮ್ಮವ್ವ ಏನು ಕುತ್ಕೊಂಡ್ ಉಂಟಿದ್ಲ, ಏನ್ ತಂದ್ಬಾರ್ ತಂದು ಇಕ್ಬಿಡ್ತಿದ್ದ ನೀನು? ಏನು ಉಣ್ಬಾರ್ದು ಉಣ್ಕೊಬಿಡ್ತಿದ್ಲು? ಏನಾಯ್ತಿತ್ತು ನಿಮ್ಮ ಅಪ್ಪನ ಮನೆ ಗಂಟು ನಮ್ಮವ್ವ ಇದ್ದಿದ್ರೆ? ಏನ್ ಪುಕ್ಸಟೆ ಕುತ್ಕೊಂಡ್ ಉಂಟಿದ್ಲ?
ಇರೋದ್ 1000 ರೂಪಾಯಿ ತಿಂಗಳು ನಿನ್ನ ಕೈಗೆ ಕೊಡ್ತಿದ್ಲಲ್ಲಪ್ಪ. ನೀನೇ ಇಸ್ಕ ಇಸ್ಕ ಒಂದಿನ 1 ರೂಪಾಯಿನೂ ಬಿಡ್ದಂಗೆ ಇಸ್ಕ ಇಸ್ಕ ನೆಕ್ತಿದ್ದಲ್ಲ. ಏನ್ ಪುಕ್ಸಟೆ ಉಣ್ಣೋಳಂಗೆ ಎಂತೆಂತ ಮಾತಂದೆ. ನಾನು ಒಂದು ತಿಂಗಳಿಂದ ನೋಡ್ತಾನೆ ಇವನಿ, ನೀನು ಹೆಂಗೆ ಆಡ್ತಿದಿ ಅಂತ ನಮ್ಮವ್ವ ಬೇಜಾರು ಮಾಡ್ಕೊತಾಳೆ ಅಂತ ನಾನು ಏನು ಮಾತಾಡ್ತಿದ್ದಿಲ್ಲ. ಇವತ್ತು ಅವಳಿಗೆ ಗೊತ್ತಾಯ್ತು ಎಲ್ಲವ. ಜಾಸ್ತಿನೇ ಮಾಡಿದ್ದಿ ನೀನು. ಏನ್ರು ತುಂಬಿಸ್ಕೊ ಬಂದ್ರೆ ಕಾಸಿಲ್ಲ ಅಂತಿದ್ದಿ, ಇಟ್ಕೆ ಹಾಕ ಮಾಡು ಅಂತಿದ್ದಿ. ಅವೈಕ್ಳು ಇಡ್ಲಿ ತಂದ್ಕೊಟ್ಟ. ಮವ್ವನ್ ತಂದು ಕೊಟ್ಬಿಟ್ಟಿದ್ರೆ ಏನಾಯ್ತಿತ್ತು ನಿನ್ಗೆ? ನನಗೆ ಬೇಡ, ನಮ್ಮವ್ವ ಮಾತ್ರೆ ನುಂಗ್ತಿದ್ಲು. ಅವಳಿಗೊಂದೆರಡು ಇಡ್ಲಿ ತಂದು ಕೊಟ್ಬಿಟ್ರೆ ಏನ್ಲ ಹೋಯ್ತಿತ್ತು ನಿನಗೆ? ಏನ್ ಗಂಟು ಕರ್ಗೋಯ್ತಿತ್ತು ನಿನಗೆ? ಮವ್ವ ವಾತಾಯನು ಉಣ್ಲಿಲ್ಲ, ಮೊದ್ನೆಲನು ಉಣ್ಲಿಲ್ಲ. ಒಳ್ಳೇದಾತಲ್ಲ ನಿನಗೆ? ನೀಯತ್ತಿಲ್ದ್ರೆ ನಾಯಿ ಕಲ ನೀನು.
ಏ, ಏನ್ಲೆ ಜಾಸ್ತಿ ಮಾತಾಡ್ತಿದ್ದಿ? ಓ, ನಂದೇ ತಪ್ಪು ಅನ್ನಂಗೆ ಮಾತಾಡ್ತಿದ್ದಿ. ನಾನೇ ನಿಮ್ಮ ಅವ್ವನ ಹೋಗು ಅನ್ನ. ನಾನೇನೋ ಕಾಸಿಲ್ಲ ಟೆನ್ಷನಲ್ಲಿ ಇದ್ದೆ ಅಂತ ಹಂಗೆ ಮಾತಾಡಿದೆ. ನಿಮ್ಮವ್ವ ಅಷ್ಟಕ್ಕೆ ಬೇಜಾರು ಮಾಡ್ಕೊಂಡು ಹೊಂಟೋಗ್ಬಿಟ್ರೆ ನಾನೇನು ಮಾಡನೆ? ಹಂಗೂ ನಾನು ಇರೋನಿಲ್ವಾ? ನಿಮ್ಮ ಅದಕ್ಕೆ ಬಂದಾಗ ಇರು ಅಂದೆ ತಾನೇ, ಯಾಕೆ ಹೋಯ್ತು ನಿಮ್ಮವ್ವ?
ಮುಚ್ಚಪ್ಪ ಬಾಯ, ಮುಚ್ಚು ಮುಚ್ಚು ಸಾಕಂತೆ. ನಿನ್ನ ಆಟಗಳೆಲ್ಲ ನನಗೆ ಗೊತ್ತು. ನಮ್ಮವ್ವ ಇರಕ್ಕೆ ಏನು ಕಣ್ಣೂರಿ ಬಂದ್ಬಿಟ್ಟಿತ್ತು ನಿನ್ಗೆ? ಅಯ್ಯಪ್ಪ, ನಿಂತ ಯಾರು ಇರಕ್ಕಾಗದ? ಒಂಟಿ ಬೇವರ್ಸಿ ಹೆಂಗಿರ್ಬೇಕು ಒಬ್ನೇ ನೀನು. ತಕ್ ತಕೋ, ನೀನು ಯಾವಾಗ ಒಳ್ಳೆ ಬುದ್ಧಿ ಕಲ್ತಿ?
ಏನ್ಲೇ ಜಾಸ್ತಿ ಮಾತಾಡ್ತಿದ್ದಿ? ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದ್ರೆ ಏನು ಜಾಸ್ತಿ ಮಾತಾಡ್ತಿದಿ ಅಂತ.
ಅಯ್ಯಲೋ, ಏನ್ಲ ನಾನ ಮೇಲೆ ಎಂತ ಸೈಕೋ ನನ್ನ ಮಗಳು ಅಂತ ಗೊತ್ತಿಲ್ಲ ನಿನ್ಗೆ. ಇಷ್ಟ್ ದಿನ ಹಂಗೆಲ್ಲ ಆಡ್ತಿದೆ, ನಮ್ಮ ಅವ್ವ ಇದ್ಲಲ್ಲ ಅನ್ಬಿಟ್ಟು ನಾನು ಬಾಯಿ ಮುಚ್ಕೊಂಡಿದ್ದೆ. ಇವತ್ತು ಅವಳ ಮನ್ಸಿಗೆ ಬೇಜಾರ್ ಮಾಡಿ ಊಟನೂ ಮಾಡ್ದಂಗೆ ಹೋಗವಳೆ. ಎಷ್ಟು ನೊಂದ್ಕೊ ಹೋಗಿರ್ಬೇಡ ಅವಳು. ನನ್ನ ಮಗಳು, ನನ್ನ ಅಳಿಮೈ, ನನ್ನ ಮೊಮ್ಮಕ್ಕಳ್ದ ಇವನಿ ಅಂತ ಖುಷಿಯಾಗಿದ್ಲು. ಅಷ್ಟು ಆಸೆ ಮಾಡೋಳು. ಅದೋ ಪಾರ್ಟಿ ದುಡ್ಡು ಇಸ್ಕೊಂಡಿದ್ದಿ, ಕೊಡತ್ತೆ ಕೊಡತ್ತೆ ಅಂತ ಯಾವತ್ತಾರು ವಾಪಸ್ ಕೊಟ್ಟಿದ್ದಿಲ್ಲ ನೀನು. ಮಳಿಮಯ ಮಗಳು ಅಂತ ಬಿದ್ದು ಸಾಯಳು. ನೀನು ಇಂಥ ಕೆಲಸ ಮಾಡ್ದಲ್ಲ ನಮ್ಮ ಅವ್ವಂಗೆ ಬೇಜಾರ್ ಮಾಡ್ಕೊಂಡು ಹೋದ್ಲು ಗೊತ್ತಾ? ನಮ್ಮ ಅತ್ತಿಗೆ ಏನ್ ಅನ್ಕೊಳಕಿಲ್ಲ. ಅವ್ವ ಯಾವತ್ತೂ ಹೋಯ್ತಿದ್ದಿಲ್ಲ ನಮ್ಮ ಅತ್ತಿಗೆ ಕರೆದ್ರೆ. ಇವತ್ತು ಬಾ ಅಂದ ತಕ್ಷಣ ಒಟ್ಟು ನಿಂತ್ಕೊಂಡ್ಲು, ರೆಡಿಯಾಗಿ ನಿಂತ್ಕೊಂಡ್ಲು. ನನ್ಗಾಗ ಎಷ್ಟು ನೋವಾಗಿರ್ಬೇಡ ಗೊತ್ತಾ ನಿನ್ಗೆ? ಎಷ್ಟು ಸಂಕಟ ಆಯ್ತು ಗೊತ್ತಾ ನಿನ್ಗೆ? ತರ ಕಾಫಿ ಕುಡಿನಿಲ್ಲ, ನಾಷ್ಟ ಉಣ್ಣಿಲ್ಲ, ಊಟ ಮಾಡ್ಲಿಲ್ಲ. ನಮ್ಮ ಅತ್ತಿಗೆ ಬಾ ಅಂದ ತಕ್ಷಣ, ಕರೆದ ತಕ್ಷಣ ಒಂದೇ ಒಂದ್ ಮಾತಿಗೆ ಮಗಿ ನಂಗೆ ರೆಡಿಯಾಗಿ ನಿಂತ್ಕೊಂಡು ನಡೆಯೋ ಹೋಗದ ಅಂತ. ನನಗೆ ಎಷ್ಟೆಲ್ಲ ಸಂಕಟ ಆಗಿರಕ್ಕಿಲ್ಲ. ನಂಗೆ ಎಷ್ಟು ಸಂಕಟ ಆಗಿರ್ಬೇಡ ಹೇಳು. ಹೋಗು ನಿನ್ನಂಗೆ ಯಾರು ಕಲ್ತ್ಕೊಬಿಟ್ಟರು. ಈಗ ಬೇವರ್ಸಿ ಹೆಂಗೆ ಅವ್ವ ಇದ್ರೆ ಕಣ್ ಚುಚ್ತಿತ್ತು ಇವನಿಗೆ. ಎದೆ ಮೇಲೆ ನಿಂತಿದ್ಲು, ಬದಿ ಮೇಲೆ ನಿಂತಿದ್ಲು ಅವಳು. ಪುಕ್ಸಟ್ಟೆ ಉಂಟಿಲ್ಲ. ಅವಳು ಉಣ್ಣಕ್ಕೆ ಕಾಸು ಕೊಡ್ತಿದ್ದಿಲ್ವ? ಇನ್ನು ಏನಾಗ್ಬೇಕಿತ್ತು? ಮನೆ ಕೆಲಸ ಎಲ್ಲ ಮಾಡಾಳು. ಹಂಗ ಐಕಳು ಮಕ್ಳ ಜೊತೆ ಆಡ್ಕೊಂಡು ನೆಮ್ಮದಿಯಾಗಿದ್ಲು. ಈಗಿನ ಚೆನ್ನಾಗೇ ನೋಡ್ಕೊತಾರೆ ನಮ್ಮ ಅಣ್ಣ ಅದಕ್ಕೆ. ಆದ್ರೂ ಎಷ್ಟು ಆಸೆ ಮಾಡ್ತಿದ್ಲು ಮನೆಗೆ ಬರಕ್ಕೆ. ಇಲ್ಲಿಗೆ ಇನ್ನೊಂದ್ಸತಿ ಬರಕಿಲ್ಲ ಅನ್ಬಿಟ್ಟು ಹೋದ್ಲು ಗೊತ್ತಾ?
ಬರ್ತಾರ ಬೇಡ ಬಿಡು. ನಾನೇನು ಹೋಗು ಅಂತಿದ್ನಾ, ಬಾ ಅಂತಿದ್ನೋ?
ಯಾಕಪ್ಪ ಅಂದಿ? ಯಾಕಂದಿ ಬಿಡು. ಚೆಂಡು ತದ್ದಿ ಕೋಳಿ ಸಾರು ಮಾಡ್ಕೊ ಉಣ್ಣು, ಸಮಾಧಾನ ಆಗಿರ್ಬೇಕಲ್ಲ ನಿನ್ಗೆ.
ಕಲೆ ಏನ್ಲೇ ಈಗ ನಂಗೆ ಸಮಾಧಾನ ಆಯ್ತು. ನಿಮ್ಮ ಅವ್ವ ಇದ್ದಿದ್ದು ನನ್ಗೆ ಇಷ್ಟ ಆಗ್ಲಿಲ್ಲ. ಇನ್ನೇನು ನಾನು ಒಬ್ಬನೇ ಗೇಯ್ಬೇಕು, ನೀನು ಕುತ್ಕೋತಿದ್ದಿ, ನಿಮ್ಮ ಅವನು ಕುತ್ಕೋತದೆ. ಎಲ್ಲ ಕುತ್ಕೊ ಕುತ್ಕೊ ಸುಮ್ ತಿಂದ್ರೆ ನಾನೇನು ಧರ್ಮಛತ್ರ ನಡೆಸ್ತಾ ಇದ್ದಾನ?
ಥು, ನಿನ್ ಮಾತ್ಗಷ್ಟು ಬೆಂಕಿ ಯಾಕ? ಹಾ, ಮಾತ್ ನೋಡು ಮಾತಾ, ಎಂತೆಂತ ಮಾತಾಡ್ತೀಯ ಅಂತ. ಏನೋ 50 ಜನಕ್ಕೆ ಇಕ್ತಿದ್ನೇನೋ ಧರ್ಮಕ್ಕೆ, ಧರ್ಮಛತ್ರ ಅಂತ ಬೇರೆ ಅಂತಾನೆ. ಈ ನಾಚಿಕೆ ಯಾಕೆ ಇವಾಗ ಮಾತಾಡಕ್ಕೆ? ಪುಕ್ಸಟೆ ಉಂಟಿಲ್ಲ ನಮ್ಮವ್ವ.
ಇಲ್ಲ ಈಗ ಏನ್ ನಿಂದು ಅಂತ ಬಾಯಿ ಮುಚ್ಕೊಂಡು ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ನೀನು. ಇಷ್ಟು ದಿನ ಇದ್ದಿತ್ತಿಲ್ವಾ? ಇಷ್ಟು ದಿನ ನೋಡ್ಕೊಂಡಿಲ್ವಾ?
ಅಯ್ಯೋ, ನೀನ್ ಪುಕ್ಸಟೆ ಮಾಡಿರೋದು ಏನಿಲ್ಲ ಇರು. ಅವ್ವ ದುಡ್ಡು ಕೊಡ್ತಿದ್ಲು, ಅದಕ್ಕೆ ಮಾಡಿಕ್ತಿದೆ. ಈಗ್ಲೂ ಕೊಡ್ತಿಲ್ಲ, ಅದಕ್ಕೆ ಹಂಗ್ ಮಾಡ್ತಿದೆ? ಮೈಕುಲ್ ಜೊತೆ ಆಡ್ಕೊಂಡಿದ್ಲಲ್ಲ, ನಿನ್ ಬುದ್ಧಿನೇ ಬಿಡಕಿವಲ್ಲ. ಉಟ್ಗುಣ ಸುಟ್ರು ಹೋಯ್ಕಿಲ್ಲ, ಬಂದಿರೋದೇ ಹಂಗೆ ಅಲ್ವಾ?
ಬಾಯ ಮುಚ್ಕೊಂಡಿದ್ರೆ ಸರಿ ಪರಿಮಳ ನೀನು. ಹೋದ್ರು ಹೋಗ್ಲಿ ಬಿಡು, ನಾನೇ ಮಾಡೋಣ ಅದಕ್ಕೆ.
ಬೇಡ ಕಣಪ್ಪ, ಬೇಡ, ನೀನೇನು ಮಾಡ್ಬೇಡ. ಬಸ್ಲಿ ಬಿಡು ನಮ್ಮವ್ವ, ಇಂಥ ಮನೆ ಕೊಟ್ಟಿತ್ತದಕ್ಕೆ ಬೇಜಾರ್ ಮಾಡ್ಕೊಳ್ಳಂತೆ. ಅವಳೆ ತಾನೇ ಬೇಡ ಬೇಡ ಯಾರು ಇಲ್ಲ ಅನಾಥ ಅಂತ ಅಂದ್ರುವೆ ಕುಣ್ಕ ಕೊಟ್ಲು ನಮ್ಮವ್ವ ನಿನ್ಗೆ. ಬಸ್ಲಾಕು ಈಗ, ನಾನೇನ್ ಮಾಡಾನೆ?
ಓಹ್, ಏನವ ಏನ್ ಕಮ್ಮಿ ಆಗಿದೆ ನಿನ್ಗೆ? ಏನ್ ಬ್ಯಾರೆರಂಗೆ ಕೂಲಿ ಕಳಿಸ್ತಿದಾನ, ಎಲ್ಲೋ ಕಳಿಸ್ತಿದಾನು? ಎಲ್ಲ ಕೂತ್ಕೊಂಡು ತಿಂತೀಯಲ್ಲ, ಅದಕ್ಕೆ ಹಂಗೆಲ್ಲ ಮಾತಾಡ್ತಿದ್ದಿ. ಎಲ್ರಂಗೆ ಕೂಲಿಗೆ ಹೋಗು ಕೆಲಸ ಮಾಡುವಂತ ಬಿಸಿಲಲ್ಲಿ ಬೆಂಕಿಲಿ ಗೆದ್ದಿದ್ರೆ ಗೊತ್ತಾಗದ್ ನಿನ್ಗೆ. ಮೇಲೆ ಕುನ್ಸ್ಬಿಟ್ಟು ನಳ್ಳಲ್ಲಿ ರಾಣಿ ಹಂಗೆ ನೋಡ್ಕೊತಾನಲ್ಲ, ಅದಕ್ಕೆ ನಿನ್ ಕೊಬ್ಬು.
ಅಯ್ಯಯ್ಯೋ, ಒಸಿಯ ನಿನ್ ರಾಣಿ ರಾಣಿ ಹಂಗ್ ನೋಡ್ಕೊತಿರೋದು. ಆಯು ತಿಂತದೆ ಮೂರೊತ್ತು ಅನ್ನವ, ಕಷ್ಟ ಇದ್ಬಿಟ್ಟದ. ಅನ್ನ ತಿನ್ಬಿಟ್ರೆ ಸಾಕು, ಅದೇ ಜೀವನ ನಿನ್ಗೆ. ಉಟ್ಕೊಳಂಗಿಲ್ಲ ಅಂತ ಉಟ್ಕೊಳಂಗಿಲ್ಲ. ಏನ್ ಒಡೆ ಮಾಡಿಸ್ಕೊಟ್ಟಿದ್ಯಾ, ಒಳ್ಳೊಳ್ಳೆ ಸೀರೆ ತಕೊಟ್ಟಿದ್ಯಾ, ಏನ್ ಮಾಡಿದಿ?
ಬಾಯಿ ಉದ್ದ ಆಯ್ತದೆ ಪರಿಮಳ, ನನ್ ಸುಮ್ಮನೆ ರೇಕ್ಲ ಮೇಲೆ. ಸುಮ್ಮನೆ ಗ್ಯಾಸ್ ತುಂಬಿಸ್ಕೊಬತ್ತೀನಿ, ಅಡುಗೆ ಮಾಡು, ನನ್ಗೆ ಹೊಟ್ಟೆ ಸಿಗ್ತದೆ. ಏನ್ ನಿಂತವಳೆ ಜಗಳಕ್ಕೆ? ನಾನೇನಿಲ್ಲ ಮೇಲೆ ಜಾಸ್ತಿ ಮಾಡಿದ್ರೆ ಬಾರ್ಸಾಕ್ಬಿಡ್ತೀನಿ.
ಇಲ್ಲ ಹೊಡ್ದಿಲ್ಲ, ಮುಟ್ಲ ನೋಡದ.
ಬಿಟ್ರೆ ಬಡ್ಡಿ ನಿನ್ನ ಜಾಸ್ತಿ ಮಾತಾಡ್ತಾಳೆ.
ಅಪ್ಪ, ಇದು ಯಾಕಪ್ಪ ಹಿಂಗ್ ಆಡ್ತಿದಿ? ಯಾಕಂಗ ಅಮ್ಮಂಗ್ ಬೋದಿ ನೀನು?
ಹಂಗ ಆಡ್ತಾಳೆ ನೋಡಿ ನಿಮ್ಮವ್ವ.
ಏ ಹೋಗು ಸುಮ್ನೆ ನೀನು, ಅಮ್ಮಂಗ್ ಯಾವಾಗ್ಲೂ ಬೈತಾನೆ ಇರ್ಬೇಡ. ಅಜ್ಜಿಗೂ ಬೋದಿ, ಅಜ್ಜಿಗೂ ಕಳ್ಸಿದಿ.
ಓಹೋ, ಎಲ್ಲ ನಿಮ್ಮ ಅವ್ವ ಹೇಳ್ಕೊಟ್ಲಾ ಮಜ್ಜಿಗೆ ಬೋತ್ ಕಳ್ಸಿನಿ ನಾನು ಅಂತ? ಮಕ್ಳು ಮನ್ಸಲ್ಲೆಲ್ಲ ಚೆನ್ನಾಗಿ ತುಂಬ್ತಿದಿ ಮಾತ್ರ. ಥು.
ಏ ಹೋಗಪ್ಪ ಸುಮ್ನೆ. ಅಮ್ಮ, ಯಾಕಮ್ಮ ಹಿಂಗ್ ಜಗಳಾಡಿರಿ? ಅಯ್ಯೋ, ನಿಮ್ಮ ಅಪ್ಪನಿಗೆ ಅದೇ ತಾನೇ ರೋಗ. ಅಜ್ಜಿನ ಯಾಕೆ ಕಳ್ಸ್ಬಿಟ್ಟೆ? ನೀನಾರು ಇರ್ಸ್ಕೋಬೇಕು ತಾನೇ. ಒಬ್ಬ ನಿಮ್ಮ ಅಪ್ಪಂತವ್ ಯಾರು ಇರಂಗಿದ್ದದು? ಏ ಗೋಳಕಂತ ಒಂದು ಏನ್ ಇವತ್ತೊಂದೇ ಒಂದು. ಹೋಗ್ರಿ ಆಟಾಡ್ಕೋಗಿ. ಇಬ್ರು ಜಗಳ ಆಡ್ತಿದ್ರೆ ಅಲ್ಲಿ ಗಂಟೆ ಕೇಳಿಸ್ತಿತ್ತು. ಅದಕ್ಕೆ ಓಡ್ ಬಂದು ಅವ ಆಂಟಿ ಹಂಗ ಅಂತಿತ್ತು, ನಿಮ್ಮ ಅಪ್ಪ ಅಮ್ಮ ಜಗಳ ಆಡ್ತಾವ್ರು ಹೋಗಿ ಅಂತ. ಇಲ್ಲಕಂತ ಹೋಗಿ ಊಟ ಮಾಡಿರಾ? ಬೇಡ. ಹೋಗಿ ಆಯ್ತು, ಆಡ್ಕೋಗಿ ನಸಿವತ್ತು. ಹ್ಞೂ ಸರಿ ಆಯ್ತು, ನಡಿಲ. ಆದ್ರೂ ಒಂಚೂರು ಬೇಜಾರಿಲ್ವಲ್ಲ ಅವನಿಗೆ? ಓಹೋ, ಹೋಗ್ಲಿ ಅಂತ ಕಾಯ್ತದೆ ಇವನುವೆ. ಈಗ ನೆಮ್ಮದಿ ಆಗಿರ್ತದ ಅವನಿಗೆ. ಬೇವರ್ಸಿ ನನ್ನ ಮಗ. ಯಪ್ಪ, ಹಂಗಂತೂ ಒಂಥರ ಸಂಕಟ. ಸರಿ, ಫೋನ್ ಮಾಡ್ತೀನಿ ಹೋಗಂಗೆ, ಊರಿಗೆ ಹೋದ್ರ ಏನು ಅಂತ. ಹಾಂ, ಎತ್ತುತ್ತಾನೆ ಇಲ್ವಲ್ಲ? ಅದಕ್ಕೆ ನಂಬರ್ ಸ್ವಿಚ್ ಆಫ್ ಆಗದೆ. ಹೋದ್ಮೇಲೆ ಮಾಡು ಅಂತೀನಿ, ಇನ್ನೂ ಹೋಗಿಲ್ವೇನೋ ಹಂಗಾರೆ. ಬೇಜಾರಾಯ್ತದೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಪಾಪ ನಮ್ಮವ್ವ ಇಲ್ಲೇ ಇದ್ಲು, ಮನೆಯವ್ನಿಗೆ ಆಗ್ಲಿಲ್ಲ, ಅದು ಇದು ಮಾತಾಡಿ ಕಳಿಸ್ಬಿಟ್ಟ. ನಂಗಂತೂ ಒಸಿ ಬೇಜಾರಾಯ್ತಲ್ಲ, ಮನೆಯೊಳಗೆ ಹೋಗಿ ಆಯ್ತಲ್ಲ, ಅಷ್ಟು ಬೇಜಾರಾಯ್ತದೆ. ಇನ್ನೇನು ಮಾಡಿ, ಅಲ್ಲೇ ಹೋಗಿರ್ಲಿ ಬಿಡಿ. ಹಂಗೆ ವಿಡಿಯೋ ಹೆಂಗನ್ಸಂತ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಂ, ಹಂಗೆ ಇದು ಇವತ್ತಿನ 4ನೇ ವಿಡಿಯೋ. ನಂಗಂತೂ ಅಪ್ಲೋಡ್ ಮಾಡೋಕ್ಕೆ ತುಂಬ ಖುಷಿ ಆಗ್ತಿದೆ. ಇಷ್ಟು ದಿನ ಸರಿಯಾಗಿ ವಿಡಿಯೋ ಹಾಕೋಕ್ಕೆ ಆಗ್ತಿರ್ಲಿಲ್ಲ. ಈ ಆ್ಯಪ್ದು ಅದು ಇದು ಪ್ರಾಬ್ಲಮ್ ಬರ್ತಾನೆ ಇತ್ತು. ಇವಾಗೆಲ್ಲ ಸರಿ ಹೋಗಿದೆ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮತ್ತೆ ಮತ್ತೆ ನಿಮ್ಗೆ ಟೈಮಿಂಗ್ಸ್ ಹೇಳೋದು, ಆಮೇಲೆ ಏನಾದ್ರು ಪ್ರಾಬ್ಲಮ್ ಆಗೋದು, ಬರೀ ಇದೇ ಆಗ್ಬಿಟ್ಟೈತೆ. ಇವಾಗ ಹೇಳೋಕ್ಕೂ ಒಂಥರ ಬೇಜಾರಾಗ್ತಿದೆ, ಹೇಳ್ಬಿಟ್ಟು ಹೇಳ್ಬಿಟ್ಟು ಮಾಡೋಕ್ಕೆ ಆಗ್ತಿಲ್ವಲ್ಲ ಅಂತ. ಅದಕ್ಕೆ ಇವಾಗ ಏನೂ ಪ್ರಾಬ್ಲಮ್ ಇಲ್ಲ, ಅದಕ್ಕೆ ವಿಡಿಯೋ ಹಾಕ್ತಾ ಇದ್ದೀನಿ. ದಯವಿಟ್ಟು ನೋಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವಾಗ ಏನೂ ಇಲ್ಲ, ಪ್ರತಿದಿನ 4 ವಿಡಿಯೋ ಹಾಕ್ತೀನಿ, ಓಕೆನಾ? ಟೈಮಿಂಗ್ಸ್ ಹೇಳೋಣ ಅಂದರೆ ಬೇಜಾರು, ಅಯ್ಯೋ ನೀವು ಹೇಳ್ತಾನೆ ಇರ್ತೀರಾ ಅದೇ ಟೈಮ್ಗೆ ಹಾಕೋದೇ ಇಲ್ಲ ಅಂತ. ಅದಕ್ಕೆ ಏನು ಹೇಳಲ್ಲ, ಮೊದಲು ಹೇಳಿರೋ ಥರನೇ ಒಟ್ನಲ್ಲಿ 4 ವಿಡಿಯೋ ಹಾಕೊಂಡು ಬರ್ತೀನಿ, ಏನೂ ಪ್ರಾಬ್ಲಮ್ ಇಲ್ಲ. ಯಾರೂ ಬೇಜಾರು ಮಾಡ್ಕೊಳ್ದೆ ದಯವಿಟ್ಟು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಅವಾಗ ನೋಡ್ಬೋದು, ಓಕೆನಾ?